Ladies and gentlemen, ಉತ್ತರ ಪ್ರದೇಶದಲ್ಲಿ ಏನಾಗ್ತಾ ಇದೆ? ಹಿಂದೂ ಹೃದಯ ಸಾಮ್ರಾಟ್ ಯೋಗಿ ಆದಿತ್ಯನಾಥ್ ಕಾರ್ಯವೈಖರಿ ನರೇಂದ್ರ Modi ಮತ್ತು ಅಮಿತ್ ಶಾ ಅವರಿಗೆ ಒಗ್ಗಿ ಬರ್ತಾ ಇಲ್ವಾ? ಅಮಿತ್ ಶಾ ಮತ್ತು ನರೇಂದ್ರ Modi ಅವರು ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯನ್ನ ಮಾಡಬೇಕು ಅನ್ನೋ ತೀರ್ಮಾನ ಏನಾದರೂ ಮಾಡಿದ್ದಾರಾ? ಯೋಗಿ ಆದಿತ್ಯನಾಥ್ ಏನ್ ಮಾಡಿದ್ರು ಕೂಡ ಅದು Modi ಅವರಿಗೆ ಸರಿ ಕಾಣ್ತಾನೆ ಇಲ್ವಾ? ಯೋಗಿ Modi ದೂರ ದೂರ ಆಗ್ತಿದ್ದಾರೆ. ಉತ್ತರ ಪ್ರದೇಶಕ್ಕೆ ಹೊಸ ಸಿಎಂ ಏನಾದರೂ ಬರ್ತಿದ್ದಾರಾ? ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಹಿಂದೂ ಸಮಾಜದ ಹಿಂದೂಗಳ ಆರಾಧ್ಯ ದೈವ ಅನ್ನೋ ಥರ ಪ್ರೊಜೆಕ್ಟ್ ಆಗಿರುವಂತಹ ಹಿಂದೂಗಳ ಹೃದಯ ಸಾಮ್ರಾಟ್, ಹಿಂದುತ್ವದ ಪ್ರತಿಪಾದಕ, ಬುಲ್ಡೇಜರ್ ಸಿಎಂ ಅಂತಾನೆ ಹೆಸರುವಾಸಿಯಾಗಿರುವಂತಹ ಯೋಗಿ ಆದಿತ್ಯನಾಥ್ ಕಾರ್ಯವೈಖರಿ ಬಗ್ಗೆ ಅಪಸ್ವರಗಳು ಕೇಳಿ ಬರ್ತಾ ಇದ್ದಾವೆ. ಸ್ವತಃ ನರೇಂದ್ರ Modi ಮತ್ತು ಅಮಿತ್ ಶಾ ಅವರೇ ಯೋಗಿ ಆದಿತ್ಯನಾಥ್ ಅವರ ಕಾರ್ಯವೈಖರಿ ಬಗ್ಗೆ ಅಸಮಾಧಾನಗೊಂಡಿದ್ದಾರೆ. ಇದು ಕಾರ್ಯವೈಖರಿಗೆ ಇರುವಂತಹ ಅಸಮಾಧಾನವು ಅಥವಾ ಯೋಗಿ ಆದಿತ್ಯನಾಥ್ ಪ್ರೈಮ್ ಮಿನಿಸ್ಟರ್ narendramodi ಮತ್ತು ಅಮಿತ್ ಶಾ ಅವರಿಗಿಂತನೂ ಜನಪ್ರಿಯರಾಗ್ತಾ ಇದ್ದಾರೆ ಅನ್ನೋದರ ಸಂದೇಹವು? ತನಗಿಂತ ಯೋಗಿ ಹೆಚ್ಚು ಜನಪ್ರಿಯರಾಗ್ತಿದ್ದಾರೆ ಅನ್ನೋ ಕಾರಣಕ್ಕೆ ಯೋಗಿ ಆದಿತ್ಯನಾಥ್ ಅವರನ್ನ ಬಿಜೆಪಿಯಲ್ಲಿ ಸೈಡ್ ಲೈನ್ ಮಾಡಲಾಗ್ತಿದೆಯಾ? ಎಲ್ ಕೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ತರಹದ ಜನಪ್ರಿಯ ನಾಯಕರಿಗೆ ಬಂದಂತಹ ಸ್ಥಿತಿ ಯುಪಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರಿಗೆ ಬರಲಿದೆಯಾ? ಎಸ್ ವೀಕ್ಷಕರೇ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆದ ಮೇಲೆ ಅಭಿವೃದ್ಧಿ ಪಥದತ್ತ ಉತ್ತರ ಪ್ರದೇಶ ಸಾಗ್ತಾ ಇದೆ ಅನ್ನೋದು ಕೆಲವು ನಾಯಕರ ವಾದ. ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣ ಆಯಿತು. ಈ ರಾಮ ಮಂದಿರ ನಿರ್ಮಾಣದ ಹಿಂದೆ ನರೇಂದ್ರ Modi ಅವರು, ಅಮಿತ್ ಶಾ ಅವರ ಕೊಡುಗೆ ಎಷ್ಟಿದೆಯೋ ಅಷ್ಟೇ ಕೊಡುಗೆ ಯೋಗಿ ಆದಿತ್ಯನಾಥ್ ಅವರದ್ದು ಇದೆ ಉತ್ತರ ಪ್ರದೇಶ ಮುಖ್ಯಮಂತ್ರಿಯಾಗಿ ಅನ್ನೋದು ಹಿಂದೂಗಳ ಅಭಿಪ್ರಾಯ.
ಈಗ ಯೋಗಿ ಆದಿತ್ಯನಾಥ್ ಅವರನ್ನ ಬಿಜೆಪಿಯಲ್ಲಿ ಸೈಡ್ ಲೈನ್ಗೆ ತಳ್ಳುವಂತಹ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಯಾವುದೇ ಭಾಷಣದಲ್ಲಿಯಾದರೂ, ಯಾವುದೇ ಪ್ರಕಟಣೆಯಲ್ಲಾದರೂ, ಯಾವುದೇ ಬಿಜೆಪಿಯ ರಾಷ್ಟ್ರೀಯ ಬ್ಯಾನರ್ಗಳಲ್ಲಿಯೂ ಕೂಡ ಯೋಗಿ ಆದಿತ್ಯನಾಥ್ ಅವರ ಫೋಟೋ ಕಾಣ್ತಾ ಇಲ್ಲ, ಯೋಗಿ ಆದಿತ್ಯನಾಥ್ ಅವರ ಹೆಸರು ಕಾಣ್ತಾ ಇಲ್ಲ. ಯೋಗಿ ಆದಿತ್ಯನಾಥ್ ನರೇಂದ್ರ ಮೋದಿಯವರಿಗಿಂತ ಹೆಚ್ಚು ಜನಪ್ರಿಯರಾಗ್ತಿದ್ದಾರೆ ಅನ್ನೋ ಸರ್ವೆ ರಿಪೋರ್ಟ್ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನ ನಿದ್ದೆಗೆಡುವಂತೆ ಮಾಡಿದೆ. ಯೋಗಿ ಆದಿತ್ಯನಾಥ್ ಅವರನ್ನ ಸೈಡ್ ಲೈನ್ಗೆ ತಳ್ಳಬೇಕು ಅನ್ನುವಂಥ ಬೆಳವಣಿಗೆಗಳು ಉತ್ತರ ಪ್ರದೇಶದಲ್ಲಿ ನಡೀತಾ ಇವೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸೈಡ್ ಲೈನ್ ಮಾಡಿ ಅವರ ಸ್ಥಾನಕ್ಕೆ ಬೇರೆ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಬೇಕು ಅನ್ನುವ ತೀರ್ಮಾನದಲ್ಲಿ ಕೇಂದ್ರೀಯ ವರಿಷ್ಠರಿದ್ದಾರೆ. ನರೇಂದ್ರ ಮೋದಿ ಅವರ ನಂತರ ಮುಂದಿನ ಪ್ರೈಮ್ ಮಿನಿಸ್ಟರ್ ಸೀಟಿಗೆ ಕಾಂಪಿಟೇಷನ್ ಕೊಡಬಲ್ಲ ಪ್ರಬಲ ನಾಯಕರಾಗಿದ್ದಂತಹ, ಹಿಂದೂಗಳ ಹೃದಯದ ಸಾಮ್ರಾಟ ಆಗಿರ್ತಕ್ಕಂತಹ ಯೋಗಿ ಆದಿತ್ಯನಾಥ್ ಅವರಿಗೆ ಬಿಜೆಪಿಯಲ್ಲಿಯೇ ಈ ರೀತಿಯ ಒಂದು ಸ್ಥಿತಿ ಬಂದಿರೋದು ನಿಜಕ್ಕೂ ಚರ್ಚಾಸ್ಪದ ವಿಷಯವೇ ಸರಿ. ಹಾಗಾದ್ರೆ ಯೋಗಿ ಆದಿತ್ಯನಾಥ್ ಇವೆಲ್ಲವನ್ನ ಯಾವ ರೀತಿ ಮೆಟ್ ನಿಲ್ತಾರೆ, ಮತ್ತೆ ಬಿಜೆಪಿಯ ನಂಬರ್ 1 ಸ್ಥಾನಕ್ಕೆ ಯಾವ ರೀತಿ ತಯಾರಾಗ್ತಾರೆ, ಯಾವ ರೀತಿ ಫಿನಿಕ್ಸ್ನಂತೆ ಎದ್ದು ಬರ್ತಾರೆ, ಕಾದು ನೋಡಬೇಕಿದೆ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.